Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಬಂದು ಒಂದು ಒಳ್ಳೆ ಟಿಪ್ಸು ಏನಪ್ಪ ಅಂತಂದರೆ, ಬ್ಲಡ್ ಇಂಪ್ರೂವ್ ಆಗಬೇಕು. ಮೇಯ್ನಾಗಿ ಗರ್ಭಿಣಿ ಸ್ತ್ರೀಯರಿಗೆ ಬಂದು ಜಾಸ್ತಿನೇ ಬ್ಲಡ್ ಇರಬೇಕು. ಹತ್ತತ್ರ ಒಂದು 12 DL ಆದರೂ ಇರಲೇಬೇಕು. ನಿಮ್ಗೇನಾದರೂ ಒಂದು ವೇಳೆ 9 ಇದೆ, 10 ಇದೆ, 7 ಇದೆ, 8 ಇದೆ ಅಂತಂದರೆ ತುಂಬಾ ನೆಗೆಟಿವ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇರುತ್ತೆ. ಉದಾಹರಣೆಗೆ ಯಾವುದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಮತ್ತು ಬಂದು ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗ್ಬೋದು, ಇಲ್ಲ ಅಂತಂದರೆ ಸುಸ್ತು ಜಾಸ್ತಿ, ಕೈಕಾಲು ನೋವು, ತಲೆ ಸುತ್ತಿ ಬೀಳುವಂಥದ್ದು, ಮತ್ತು ಲೋ BP ಆಗೋದು, ಅವಾಗವಾಗ ಸಿಕ್ನೆಸ್ ಆಗೋದು, ಮತ್ತು ಮುಖ ಎಲ್ಲನೂ ಬಿಳಿಚ್ಕೊಳ್ಳುವಂಥದ್ದು, ಕೈಯಲ್ಲಿ ಬಿಳಿಚ್ಕೊಳ್ಳೋ ರೀತಿ ಇರೋದು, ಉಗುರತ್ರ, ಕಣ್ಣತ್ರ, ಮತ್ತು ನಾಲ್ಗೆ, ಇದೆಲ್ಲನೂ ನಮಗೆ ಒಂದು ರಕ್ತ ಕಮ್ಮಿ ಇದೆ ಅಂತ ಒಂದು ಸಿಂಪ್ಟಮನ್ನು ಹೇಳುತ್ತೆ. ಸೊ ಹಾಗಾದರೆ ನಾವು ಯಾವ ರೀತಿ ಫುಡ್ಡನ್ನು ಫುಡ್ಡಿಂದ ನಾವು ಬ್ಲಡ್ಡನ್ನು ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ನೋಡೋಣ. ಸೊ ನಮಗೆ ರಕ್ತ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ನಮಗೆ 5.5ರಿಂದ 6 ಲೀಟ್ರಷ್ಟು ರಕ್ತ ಇರುತ್ತೆ, ಅದು ನಮಗೆ ಗೊತ್ತಿರೋದೆ. ಬಟ್ ಬ್ಲಡ್ಡಲ್ಲಿರುವಂಥ ವ್ಯಾಲ್ಯೂಮ್, ರೆಡ್ ಬ್ಲಡ್ ಸೆಲ್ಸ್ ಇರುವಂತಹ ಒಂದು ಕೆಪಾಸಿಟಿ ಏನಿದೆ ಅನ್ನೋದನ್ನೇ HB level ಅಂತ ಹೇಳೋದು. ಸೊ ಹಿಮೋಗ್ಲೋಬಿನ್ ಅನ್ನೋದು ಜಾಸ್ತಿ ಆದಾಗ ನಿಮಗೆ ಈ ರೀತಿ ಸಿಂಪ್ಟಮ್ಸ್ ಎಲ್ಲನೂ ತನ್ನಿಂತಾನೇ ಕಮ್ಮಿ ಆಗುತ್ತೆ. ಕೆಲವ್ರಿಗೆ ಕೂದಲುದ್ರುತ್ತೆ, ಕೆಲವ್ರಿಗೆ ಕಣ್ಣು ಸುತ್ತನೂ ಕಪ್ಪಾಗುತ್ತೆ, ತುಂಬ ಸುಸ್ತಾಗೋದು, ತುಂಬ ನಿದ್ರಾಹೀನತೆ ಆಗೋದು, ವಾಮಿಟಿಂಗ್ ಸೆನ್ಸೇಷನ್ನು, ಜೀರ್ಣಕ್ರಿಯೆ ಕಮ್ಮಿ ಆಗೋದು, ಇದೆಲ್ಲನೂ ಬಂದು ಗರ್ಭಿಣಿಯರಿಗೆ ಈ ಗರ್ಭಾವಧಿಯಲ್ಲಿ ತುಂಬಾ ಆಗುತ್ತೆ. ಸೊ ನನಗೂ ಕೂಡ ತುಂಬಾ ಬ್ಲಡ್ ಕಮ್ಮಿ ಇತ್ತು. ಆಗ ನಾನು ಹಾಸ್ಪಿಟ್ಲಿಗೆ ಹೋದಾಗ ಅವ್ರು ನನಗೆ ಐರನ್ ಟ್ಯಾಬ್ಲೆಟ್ಸ್ನ ಬಂದು ರೆಫರ್ ಮಾಡಿದರು. ಮತ್ತು ಅವ್ರು ಏನು ಹೇಳಿದರು ಅಂದರೆ, ರಕ್ತ ತುಂಬ ಮುಖ್ಯ, ಯಾಕಂದರೆ ಮಗು ಬೆಳೆಯೋದಕ್ಕೂ ರಕ್ತ ತುಂಬಾ ಬೇಕು. ಹಂಗಾಗಿ ರಕ್ತವನ್ನು ನೀವು ಇನ್ಕ್ರೀಸ್ ಮಾಡ್ಕೋಬೇಕು. ಸೊ ಹಂಗಾಗಿ ಹೆಲ್ದಿ ಆದಂತಹ ವಿಷಯಗಳನ್ನು, ಹೆಲ್ದಿ ಆದಂಥ ಒಂದು ಫುಡ್ಡನ್ನು ತಗೋಬೇಕು ಅಂತ ಡಾಕ್ಟರ್ಸ್ ನನಗೆ ಹೇಳಿದರು. ಸೊ ಮೇಯ್ನಾಗಿ ರಕ್ತ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಮನೆಯಲ್ಲೇ ಸಿಂಪಲ್ಲಾಗೆ ನಾವು ಕೆಲವೊಂದು ರೆಮಿಡೀಸನ್ನು ಮಾಡ್ಕೋಬೋದು, ಕೆಲವೊಂದು ವಿಷಯಗಳನ್ನು ಕೂಡ ನಾವು ಆ್ಯಡ್ ಮಾಡ್ಕೋಬೇಕು. ಊಟದಲ್ಲಿ ಮೇಯ್ನಾಗಿ ಬೆಳಗ್ಗೆ ಎದ್ದು ಆದಮೇಲೆ ಟಿಫನ್ ಜೊತೆಗೆ ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್ಸು, ಒಂದು ಸ್ವಲ್ಪ ಸೂರ್ಯಕಾಂತಿ ಬೀಜ, ಮತ್ತು ಒಂದು ಸ್ವಲ್ಪ ಬಂದು ಒಂದು 4ರಿಂದ 5 ಡೇಟ್ಸು, ಬಾದಾಮಿ ಬೀಜ, ನಟ್ಸು. ಸೊ ಇದನ್ನೆಲ್ಲ ಸೇರಿಸಿ ಹಾಗೆ ತಿಂದರೂ ಪರವಾಗಿಲ್ಲ, ಇಲ್ಲಾಂದರೆ ನೀವು ನೈಟೇ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ರುಬ್ಬಿ ಶೇಕ್ ಥರ ಮಾಡ್ಕೊಂಡು ಕುಡಿದ್ರೂ ಪರವಾಗಿಲ್ಲ. ಇದರಲ್ಲೂ ಕೂಡ ಬ್ಲಡ್ ಅನ್ನೋದು ನಿಮಗೆ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಮತ್ತು ಮಧ್ಯಾಹ್ನ ಹೊತ್ತು ಒಂದು 50 ಗ್ರಾಮ್ಗಿಂತ ಕಮ್ಮಿ ಅಂದ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ಪೂನಷ್ಟು ಬೆಲ್ಲ, ಆದಷ್ಟು ತಾಟಿ ಬೆಲ್ಲ ತಗೊಳ್ಳಿ. ಇದರಿಂದ ರಕ್ತ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ನಿಮಗೆ. ಸೊ ತಾಟಿ ಬೆಲ್ಲ ಅದು ಬಂದು ನಮಗೆ ಸಮ್ಮರ್ ಸೀಸನಲ್ಲಿ ನಮಗೆ ಸಿಗುತ್ತಲ್ಲ ತಾಟಿ ನುಂಗು ಅಂತ ಹೇಳ್ತೀವಲ್ಲ, ರೋಡ್ ಸೈಡೆಲ್ಲ ತಿಂತೀವಲ್ಲ ನಾವು. ಸೊ ಆ ಒಂದು ಅಂದರೆ ಒಂಥರ ನೀರು ಇಳಿಸ್ತಾರೆ ಆ ಒಂದು ಒಂಬಾಳೆಯಿಂದ.
ತಾಟಿ ಮರ ಏನಿದೆ ಅದರ ಒಂಬಾಳೆಯಿಂದ ನೀರು ಇಳಿಸಿ ಆ ನೀರನ್ನು ಕುದಿಸಿ ಮಾಡೋದೇ ತಾಟಿ ಬೆಲ್ಲ. ಸೊ ಇದು ತುಂಬ ಮುಖ್ಯ. ನಾರ್ಮಲ್ ಬೆಲ್ಲಕ್ಕಿಂತನೂ ರಕ್ತ ಜಾಸ್ತಿ ಇಂಪ್ರೂವ್ ಮಾಡೋದ್ರಲ್ಲಿ ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇದೆ. ಸೊ ಹಾಗಾಗಿ ದಿವಸಕ್ಕೆ ಒಂದು ತುಂಡಷ್ಟು ಚಿಕ್ಕ ಒಂದು 50 ಗ್ರಾಮ್ ತಿಂದರೂ ಏನೂ ತೊಂದರೆ ಇಲ್ಲ ನಿಮಗೆ, ಧಾರಾಳವಾಗಿ ತಗೊಳ್ಳಿ. ಇದರಿಂದ ರಕ್ತ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ಊಟದಲ್ಲಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಜಾಸ್ತಿ ಐರನ್ ಕಂಟೆಂಟ್ ಇದೆ. ಒಂದು 100 ಗ್ರಾಮ್ ಪಾಲಕ್ ಸೊಪ್ಪು ನೀವು ತೊಗೊಂಡ್ರಿ ಅಂದರೆ ನಿಮಗೆ ಹೇಗೂ ಒಂದು 8 ಅಂದರೆ ನಮಗೆ ಡೈಲಿ ಬಂದು ಸೊ ನಮಗೆ ಡೈಲಿ ಹೆಣ್ಮಕ್ಳಿಗೆ 18 ಮಿಲಿಗ್ರಾಮಷ್ಟು ಐರನ್ ಬೇಕಾಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ 26ರಿಂದ 28 ಮಿಲಿಗ್ರಾಮಷ್ಟು ನಮಗೆ ಐರನ್ ಕಂಟೆಂಟ್ ಬೇಕಾಗುತ್ತೆ. ಸೊ ಆ ಒಂದು ಐರನ್ ಕಂಟೆಂಟ್ ನಮಗೆ ಜಾಸ್ತಿ ಸಿಗೋದು ಬಂದು ಪಾಲಕ್ ಸೊಪ್ಪಲ್ಲಿ. ಸೊ ಪಾಲಕ್ ಸೊಪ್ಪಿನ ಪಲ್ಯ ಡೈಲಿ ಮಾಡ್ಕೊತೀನಿ. ಇದು ಪ್ರೆಗ್ನೆನ್ಸಿಯಲ್ಲಿ ಎಲ್ಲರಿಗೂ ಅಷ್ಟೇ, ಪ್ರೆಗ್ನೆನ್ಸಿ ಹೆಣ್ಮಕ್ಳಿಗೆ ನಾರ್ಮಲ್ ಆಗಿರುವಂಥ ಎಲ್ಲರಿಗೂ ಇದು ತುಂಬಾ ಫ್ರೆಂಡ್ಲಿ ಆಗಿರುವಂಥ ಸೊಪ್ಪು. ಯಾಕಂದರೆ ಕೆಲವ್ರಿಗೆ ಹೀಟ್ ಆಗುತ್ತೆ, ಕೆಲವ್ರಿಗೆ ಕೋಲ್ಡ್ ಆಗುತ್ತೆ ಅಂತೀರಲ್ಲ, ಆ ರೀತಿ ಎಲ್ಲ ಏನೂ ಇಲ್ಲ. ಇದನ್ನು ಆರಾಮಾಗಿ ನೀವು ಸಾಂಬಾರು ರೂಪದಲ್ಲಿ, ಪಲ್ಯ ರೂಪದಲ್ಲಿ ಮಾಡ್ಕೊಂಡು ತಿನ್ನಿ. ಓವರ್ ಕುಕ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಲ್ಲೂ ಐರನ್ ಕಂಟೆಂಟ್ ಜಾಸ್ತಿ ಇದೆ, ಮೆಗ್ನೀಷಿಯಮ್ ಎಲ್ಲ ಜಾಸ್ತಿ ಇದೆ. ಸೊ ಅದನ್ನು ತೊಗೋಬೋದು. ಐರನ್ ಕಂಟೆಂಟ್ ಅಂತ ಬಂದಾಗಲೇ ಸೊಪ್ಪು ಫಸ್ಟಾಗಿರುತ್ತೆ. ಬೆಲ್ಲ ಮತ್ತು ಬಂದು ನಮಗೆ ಡೇಟ್ಸ್ ಆಗಿರಬಹುದು, ಇದರಲ್ಲೆಲ್ಲನೂ ನಮಗೆ ಐರನ್ ಕಂಟೆಂಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ವೈಟಮಿನ್ ಸಿ ರಿಚ್ ಆಗಿರುವಂತಹ ಫ್ರೂಟ್ಸಲ್ಲಿ ಈಗ ಆರೆಂಜ್ ಆಗಿರ್ಬೋದು, ಕಿವಿ ಫ್ರೂಟ್ ಆಗಿರ್ಬೋದು, ಪೊಮಗ್ರನೇಟ್ ಆಗಿರ್ಬೋದು, ಇದರಲ್ಲೆಲ್ಲ ರಕ್ತ ಇಂಪ್ರೂವ್ ಆಗುತ್ತೆ. ಮತ್ತು ದಿವಸಕ್ಕೆ ಒಂದು ಬೆಟ್ಟದ ನೆಲ್ಲಿಕಾಯಿನ ದಿನ ತಗೊಳ್ಳಿ. ಇದರಲ್ಲಿ ನಿಮಗೆ ಅವತ್ತಿನ ದಿವಸಕ್ಕೆ ಬೇಕಾಗಿರುವಂಥ ವೈಟಮಿನ್ ಸಿ ನಿಮಗೆ ಭರ್ತಿ ಆಗುತ್ತೆ. ಸೊ ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ರಕ್ತ ಕಡಿಮೆ ಆಯಿತು ಅಂತಂದರೆ ಪ್ರೆಗ್ನೆನ್ಸಿ ಸಮಯದಲ್ಲಿ ಮೂರ್ಛೆ ಹೋಗುವಂತಹ ಸಂದರ್ಭಗಳು ಜಾಸ್ತಿ, ಡೆಲಿವರಿ ಸಮಯದಲ್ಲಿ ನಿಮಗೆ ಬ್ಲಡ್ ಲಾಸ್ ಜಾಸ್ತಿ ಆಗುತ್ತೆ, ಮಗುಗೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗುತ್ತೆ, ಮಗುವಿನ ಗ್ರೋತ್ ಕೂಡ ನಿಮಗೆ ಅಂದ್ಕೊಳ್ಳೋ ಅಷ್ಟಿರಲ್ಲ. ಯಾಕಂದರೆ ಬ್ಲಡ್ ತುಂಬ ಮುಖ್ಯ. ಬ್ಲಡ್ ನಿಮಗೆ ತುಂಬ ಕಮ್ಮಿ ಇದ್ದು ಮಗುವಿನ ಗ್ರೋತ್ ಜಾಸ್ತಿ ಇರಬೇಕು ಅಂದರೆ ಹೇಗೆ, ಬೇಬಿಗೆ ವೆಯ್ಟ್ ಲಾಸ್ ಕೂಡ ಆಗ್ಬೋದು, ನಿಮಗೂ ಕೂಡ ವೆಯ್ಟ್ ಲಾಸ್ ಆಗುವಂಥದ್ದು, ಸುಸ್ತಾಗೋದು. ಪ್ರೆಗ್ನೆನ್ಸಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಬೇಕು, ಅದಕ್ಕೆ ಮೇಯ್ನಾಗಿ ಐರನ್ ಕಂಟೆಂಟ್ ಇರಬೇಕು. ಸೊ ನಾನು ಯಾಕೆ ಇದನ್ನು ಮುಖ್ಯವಾಗಿ ಹೇಳ್ತಾ ಇದ್ದೀನಿ ಅಂದರೆ, protein, calcium, magnesium, potassium, vitamin A, vitamin B12 ಇದೆಲ್ಲನೂ ಪ್ರೆಗ್ನೆನ್ಸಿಯಲ್ಲಿ ಮುಖ್ಯ. ಅದಕ್ಕಿಂತ ಒಂದು ಪಟ್ಟು ಐರನ್ ಕಂಟೆಂಟ್ ಮುಖ್ಯ. ಯಾಕಂದರೆ ಐರನ್ ಕಂಟೆಂಟ್ಗೆ ನೀವು ಈ ಫುಡ್ಡೆಲ್ಲ ತಗೊಳ್ಳೋವಾಗ ಈ ಮಿಕ್ಕಿರುವಂಥ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸು ನಿಮಗೆ ಸಿಕ್ಬಿಡುತ್ತೆ. ಐರನ್ ಕಂಟೆಂಟ್ ತುಂಬ ತುಂಬಾ ಮುಖ್ಯ. ಬೇಗ ಲೋ ಆಗುತ್ತೆ ಹೆಣ್ಮಕ್ಳಿಗೆ, ಯಾಕಂದರೆ ಸ್ಟ್ರೆಸ್ ಲೆವೆಲಿಂದ ಆಗಿರ್ಬೋದು, ಇಲ್ಲ ನಮಗೆ ಸರಿಯಾಗಿ ನಾವು ಊಟ ಮಾಡ್ದಿರ ಆಗಿರ್ಬೋದು, ಇಲ್ಲ ಪ್ರೆಗ್ನೆನ್ಸಿ ಬಿಫೋರ್ ನಮಗೆ ಜಾಸ್ತಿ ಪೀರಿಯಡ್ಸಲ್ಲಿ ತುಂಬ ಬ್ಲಡ್ ಲಾಸ್ ಆಗಿರಬಹುದು, ಇಂಥ ಎಲ್ಲ ವಿಷಯಗಳು, ಹಾರ್ಮೋನಲ್ ಚೇಂಜಸ್ ಆಗಿರ್ಬೋದು, ಇದೆಲ್ಲ ವಿಷಯಗಳು ಕೂಡ ಐರನ್ ಕಂಟೆಂಟನ್ನು ಬಂದು ಹಾಳು ಮಾಡುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಆದಮೇಲೆ ಚೆನ್ನಾಗಿ ನೀವು ಊಟವನ್ನು ತಿನ್ನೋದ್ರ ಜೊತೆಗೆ ಡೈಲಿ ಒಂದೊಂದು ಐರನ್ ಟ್ಯಾಬ್ಲೆಟ್ಸ್, ಡಾಕ್ಟ್ರು ಕೊಡುವಂಥ ಐರನ್ ಟ್ಯಾಬ್ಲೆಟ್ಸ್ ಮತ್ತು ಜಿಂಕ್ Multi vitamin tablets ಅಂತ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಅಂತ ಪ್ರೊವೈಡ್ ಮಾಡ್ತಾರೆ. ಇದನ್ನು ಡೈಲಿ ನಿಮ್ಗೆ ಯಾವ ಟೈಮಿಂಗ್ಸ್ ಹೇಳಿರ್ತಾರೋ ಅದನ್ನು ತಗೊಳ್ಳಿ. ಕೆಲವರು ಐರನ್ ಟ್ಯಾಬ್ಲೆಟ್ ತೊಗೊಂಡ್ರೆ ವಾಮಿಟ್ ಆಗುತ್ತೆ ಅಂತೀರಾ. ಸೊ ಐರನ್ ಟ್ಯಾಬ್ಲೆಟ್ ಹಾಕೊಂಡು ನಿಮ್ಗೆ ಏನು ಇಷ್ಟ ಇರುತ್ತೋ ಸಕ್ಕರೆನೋ ಲೈಟಾಗಿ ಚಿಕ್ಕದಾಗಿ ಒಂದು ಬೆಲ್ಲನೋ ಬಾಯಿಗೆ ಹಾಕೊಂಬಿಡಿ. ನಿಮಗೋಸ್ಕರ, ನಿಮ್ಮ ಮಗುಗೋಸ್ಕರ ನೀವು ಇದನ್ನು ತಗೊಳ್ಳೇಬೇಕು. ತುಂಬ ಕೈಕಾಲುಗಳು ನೋವು ಬರುತ್ತೆ, ಸೆಳ್ತ ಬರುತ್ತೆ, ಕಾಲುಗಳು ಹಿಡ್ಕೊಳ್ತವೆ. ಸೊ ಐರನ್ ಕಂಟೆಂಟ್ ಇಲ್ಲ ಅಂದರೆ ಇಲ್ಲದೆ ಇರೋ ಎಲ್ಲ ಒಂದು ಡಿಸೀಸಸ್ ಕೂಡ ನಮಗೆ ಬರೋದಕ್ಕೆ ಚಾನ್ಸಸ್ ತುಂಬ ತುಂಬಾ ಇರುತ್ತೆ. ನಾವು ಐರನ್ ಕಂಟೆಂಟ್ ಜಾಸ್ತಿ ತಿನ್ನುವಾಗ, ಐರನ್ ಕಂಟೆಂಟ್ ಫುಡ್ಗಳನ್ನು ತಗೊಳ್ಳುವಾಗ ನಮಗೆ ಈ ಡಿಸೀಸ್ ಎಲ್ಲ ಬರೋದಕ್ಕೆ ತುಂಬ ತುಂಬಾ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಚೆನ್ನಾಗಿ ಊಟನ ತಗೊಳ್ಳಿ, ಚೆನ್ನಾಗಿ ಹೆಲ್ದಿಯಾಗಿ ಫುಡ್ ತಗೊಳ್ಳಿ, ಮುದ್ದೆ ತಿನ್ನಿ, ದಿನ ಮುದ್ದೆ ತಿನ್ನಿ, ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಸಿರಿಧಾನ್ಯಗಳ ಬಳಕೆ ಅಂದರೆ ಮಿಲ್ಲೆಟ್ಸ್ ಅಂತೀವಲ್ಲ, ಎಲ್ಲ ಮಿಲ್ಲೆಟ್ಸು ಪ್ರೆಗ್ನೆನ್ಸಿಯಲ್ಲಿ ಇರೋರ್ಗೆ ಎಲ್ಲರಿಗೂ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಅಲರ್ಜಿ ಆಗುತ್ತೆ ಅನ್ಕೋಬೇಡಿ, ತಗೊಳ್ಳಿ. ನಿಮಗೆ ತುಂಬ ತುಂಬ ಮಿಲೆಟ್ಸ್ ಬಂದು ಗೂಗಲಲ್ಲಿ ಅವೈಲಬಲ್ ಇದೆ. ಯಾವುದ್ಯಾವುದ್ರಲ್ಲಿ ಏನೇನು ಕಂಟೆಂಟ್ಸ್ ಇರುತ್ತೆ ಅಂತ ಚೆಕ್ ಮಾಡಿ ಅದಕ್ಕೆ ತಕ್ಕ ಹಾಗೆ ಆರ್ಡ್ರ್ ಹಾಕ್ಕೊಳ್ಳಿ. ಇಲ್ಲ ನೀವು ಸೂಪರ್ ಮಾರ್ಕೆಟ್ಸ್ಗೆ ಹೋದ್ರೂ ಸಿಗುತ್ತೆ. ತಂದು ಒಂದು ನೈಟ್ ನೆನೆಸಿ ಬೆಳಗ್ಗೆ ಎದ್ದು ಕುಕ್ಕರಲ್ಲಿ ಬಾಯ್ಲ್ ಮಾಡಿ ಒಂದು ಸ್ವಲ್ಪ ಕಿಚಡಿ ಥರನೋ ಪಾಯಸ ಥರನೋ ಪೊಂಗಲ್ ಥರನೋ ಮಾಡ್ಕೊತೀನಿ. ಅದರ ಒಂದು ಐರನ್ ಕಂಟೆಂಟ್ ಬರ್ತಿ ನಿಮ್ಗೆ ಅವತ್ತಿನ ದಿನಕ್ಕಾಗುತ್ತೆ. ಸೊ ಡೈಲಿ ನಮಗೆ 26 mg ಪ್ರೆಗ್ನೆನ್ಸಿಯಲ್ಲಿರೋರು ತೊಗೋಬೇಕು ಅಂದರೆ, ನಾರ್ಮಲ್ ಆಗಿರೋರು 18 mg, ಧಾರಾಳವಾಗಿ 20 mg ಮೇಲೇನೂ ತೊಗೋಬೋದು ನಾರ್ಮಲಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಇಲ್ಲದೇ ಇರೋರು ಕೂಡ. ಸೊ ನೀವು ಈಗಲಿಂದಾನೇ ಈ ರೀತಿ ವಿಷಯಗಳನ್ನ ಫಾಲೋ ಮಾಡುವಾಗ ಖಂಡಿತವಾಗ್ಲೂ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಪಾಪು ಆದಮೇಲೆ ಕೂಡ ಹಾಲು ಚೆನ್ನಾಗಾಗುತ್ತೆ, ನಿಮಗೆ ರಕ್ತ ಚೆನ್ನಾಗಿ ಇಂಪ್ರೂವ್ನೂ ಆಗಿರುತ್ತೆ. ನಾರ್ಮಲ್ ಡೆಲಿವರಿಯಲ್ಲಿ 1 ಲೀಟರ್ ರಕ್ತ ಹೋದರೆ ಸಿ ಸೆಕ್ಷನಲ್ಲಿ 1.5 ಲೀಟರಷ್ಟು ರಕ್ತ ನಮಗೆ ಲಾಸ್ ಆಗುತ್ತೆ. ಸೊ ನೆನಪಿರಲಿ, ಬ್ಲಡ್ ಲಾಸ್ ಆದಾಗ ಬಾಣಂತಿಯಲ್ಲಿ ತುಂಬ ತುಂಬಾ ನಿಮಗೆ ಹಾರ್ಮೋನಲ್ ಚೇಂಜಸ್, ಸ್ಟ್ರೆಸ್ಸು, ಟೆನ್ಷನ್ನು, ಹಿಂಸೆ ಎಲ್ಲನೂ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇವಾಗಲಿಂದಾನೇ ಐರನ್ ಕಂಟೆಂಟ್ ಮೇಲೆ ಒಂದು ಸ್ವಲ್ಪ ಗಮನ ಇರಲಿ. ಹಣ್ಣುಗಳು ಚೆನ್ನಾಗಿ ತಗೊಳ್ಳಿ, ಮಿಲ್ಕ್ ಪ್ರಾಡಕ್ಟ್ಸು ಚೆನ್ನಾಗಿ ತಗೊಳ್ಳಿ. ಐರನ್ ಕಂಟೆಂಟ್ ಜಾಸ್ತಿ ಇರುವಂತಹ ಒಂದು ಮೀಟ್ ಅಂತ ಬಂದರೆ ಕುರಿದಾಗಲಿ ಮೇಕೆದಾಗಲಿ ಲಿವರಲ್ಲಿ ಇರುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟು ಮೀನು ಚೆನ್ನಾಗಿ ತಗೊಳ್ಳಿ. ಕೋಳಿ ಲಿವರಲ್ಲಿ ಕೂಡ ನಿಮಗೆ ಐರನ್ ಕಂಟೆಂಟ್ ಜಾಸ್ತಿ ಸಿಗುತ್ತೆ. ಅದನ್ನು ಆಗಾಗ ವಾರದಲ್ಲಿ ಹೇಗೂ ನಾನ್ ವೆಜ್ ಮಾಡ್ತೀರಾ, ನಿಮಗೆ ಅಂತ ಒಂದು 1/4 kg ತರಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿ. ಕೋಳಿ ಲಿವರಲ್ಲಿ ಒಂದು ಗ್ರೀನ್ ಕಲರಲ್ಲಿ ಒಂದು ಚಿಕ್ಕದಾಗಿ ಒಂದು ಅಂಶ ಇರುತ್ತೆ, ಅದನ್ನು ರಿಮೂವ್ ಮಾಡಿ, ಕಂಪ್ಲೀಟಾಗಿ ರಿಮೂವ್ ಮಾಡಿ ನೀಟಾಗಿ ಸಣ್ಣ ಸಣ್ಣದಾಗಿ ಲಿವರನ್ನು ಹಚ್ಕೊಂಡು ಪೆಪ್ಪರ್, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಧನಿಯಾ ಪೌಡರು, ಕೊರಿಯಂಡರ್ ಲೀವ್ಸು ಇದನ್ನೆಲ್ಲ ಹಾಕಿ ಚೆನ್ನಾಗಿ ನೀವು ರೋಸ್ಟ್ ಮಾಡಿಕೊಂಡು ತಟ್ಟೆ ಮುಚ್ಚಿ ತಟ್ಟೆ ಮುಚ್ಚಿ ಒಂದು 15 ನಿಮಿಷ ಬೇಯಿಸಿ. ನೀರು ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಉರಿ ಕಮ್ಮಿ ಇಟ್ಟು ಚೆನ್ನಾಗಿ ಬೇಯಿಸಿ ಅದನ್ನು ಊಟ ಮಾಡಿ. ಸೊ ಐರನ್ ಕಂಟೆಂಟ್ ಫುಡ್ ಕಡೆ ಗಮನ ಕೊಟ್ಟು ನಾನು ಹೇಳಿರುವ ಈ ಎಲ್ಲ ಫುಡ್ಗಳನ್ನು ನೀವು ಕನ್ಸ್ಯೂಮ್ ಮಾಡಿದ್ರೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಬ್ಲಡ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ನಾನು ಹೇಳ್ದಂಗೆ ಚಿಕನ್ ಲಿವರು ಮತ್ತು ಕುರಿದಾಗಲಿ ಮೇಕೆದಾಗಲಿ ಲಿವರು ಈ ಥರದ್ದೆಲ್ಲ ಸಿಕ್ಕಿದಾಗ ತೊಗೊಂಡು ತಿಂತಾಯಿರಿ. ಸೊ ಇಷ್ಟು ವಿಷಯಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಎಕ್ಸ್ಟ್ರಾ ನೀವು ಐರನ್ ಇನ್ಫ್ಯೂಷನ್ಸ್ ತಗೊಳ್ದೇನೆ ಹಾಸ್ಪಿಟಲ್ಸಲ್ಲಿ ನಾರ್ಮಲಾಗಿ ಒಂದು 2 ತಿಂಗಳಿಗೆಲ್ಲನೂ ಬ್ಲಡ್ನ ಒಂದು 2ರಿಂದ 3 DL ಬಂದು ಎಕ್ಸ್ಟ್ರಾ ಮಾಡ್ಕೋಬೋದು. 7 ಇದ್ದರೆ 10 11 ಮಾಡ್ಕೋಬೋದು. ಸೊ ಈಗ 11 12 ಇದೆ ಅಂದರೆ ಪರವಾಗಿಲ್ಲ, ಬಟ್ ಆದರೂ ಊಟ ಮಾಡ್ತಾರೆ ಚೆನ್ನಾಗಿ. ಐರನ್ ಕಂಟೆಂಟ್ ಫುಡ್ ತಗೊಂಡು ನಿಮಗೂ ನಿಮ್ಮ ಮಗುಗೂ ಒಳ್ಳೆ. ಸೊ ಐರನ್ ಕಂಟೆಂಟ್ ಫುಡ್ಡನ್ನು ನೆಗ್ಲೆಕ್ಟ್ ಮಾಡದೆ ಆರಾಮಾಗಿ ಅದನ್ನು ತಗೊಂಡು ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ ಕಡೆ ಗಮನ ಕೊಡಿ. ಸೊ ಇದು ನಿಮಗೆ ತುಂಬ ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ಜನರು ಇದ್ರ ಕೊರತೆ ಬಗ್ಗೆ ಯೋಚನೆ ಮಾಡದೆ ಹೇಗಂದರೆ ಊಟ ತಿಂದು ನಾರ್ಮಲಾಗಿದ್ದು ಸುಮ್ಮನೆ ಸುಮ್ಮನೆ ಅನ್ನ ತಿನ್ನೋದು, ಸ್ವಲ್ಪ ಸ್ವಲ್ಪ ಅನ್ನ ತಿನ್ನೋದು, ಸ್ವಲ್ಪ ಒಂದೆರಡು ಇಡ್ಲಿ ತಿನ್ನೋದು, ಈ ರೀತಿ ಎಲ್ಲ ಮಾಡಿ ಊಟ ಕಮ್ಮಿ ಮಾಡಿಕೊಂಡು ವೆಯ್ಟ್ ಗೇನ್ ಆಗ್ಬಿಡ್ತೀವಿ ಪ್ರೆಗ್ನೆನ್ಸಿಯಲ್ಲಿ ಅನ್ನೆಸೆಸರಿ ಅಂತಂದ್ಬಿಟ್ಟು ಹೆಲ್ತನ್ನು ಹಾಳು ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ಊಟ ಮಾಡಿ, ನಾನು ಹೇಳ್ದಂಗೆ ಈ ಎಲ್ಲ ಫುಡ್ಗಳನ್ನು ಕನ್ಸ್ಯೂಮ್ ಮಾಡಿ. Okay friends, take care, bye.